ನಮಸ್ಕಾರ ವೃಷಭ ರಾಶಿಯವರೇ, ಸ್ವಾಗತ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ತಿಂಗಳಾದ ಜನವರಿಯ ಸಂಪೂರ್ಣ ಭವಿಷ್ಯಕ್ಕೆ. ಈ ತಿಂಗಳು ನಿಮಗೆ ಸ್ಥಿರತೆ, ಧೈರ್ಯ ಮತ್ತು ಆಂತರಿಕ ಬಲವನ್ನು ನೀಡುವ ಸಮಯ. ಹಳೆಯ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತವೆ ಮತ್ತು ಜೀವನದಲ್ಲಿ ಶಾಂತಿ ಹಾಗೂ ಭದ್ರತೆ ಹೆಚ್ಚಾಗುತ್ತದೆ. ಈ ವಿಡಿಯೋದಲ್ಲಿ ನಾವು ನೋಡೋಣ ಒಟ್ಟಾರೆ ಭವಿಷ್ಯ, ಉದ್ಯೋಗ ಮತ್ತು ವೃತ್ತಿ, ಪ್ರೀತಿ ಮತ್ತು ಸಂಬಂಧಗಳು, ಆರೋಗ್ಯ, ಶಿಕ್ಷಣ, ಕುಟುಂಬ ಹಾಗೂ ಸಮಾಜ ಜೀವನ ಮತ್ತು ತಿಂಗಳ ಕೊನೆಯ ಮಹತ್ವದ ಸಲಹೆ. ವೃಷಭ ರಾಶಿಯವರೇ, ಈ ತಿಂಗಳು ನಿಮ್ಮ ಬದುಕಿನಲ್ಲಿ ಏನು ಬದಲಾವಣೆ ತರಲಿದೆ? ಬನ್ನಿ ವಿವರವಾಗಿ ತಿಳಿಯೋಣ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ ಸ್ಥಿರತೆಯ ಜೊತೆಗೆ ಬೆಳವಣಿಗೆಯ ತಿಂಗಳು. ನೀವು ಶಾಂತ ಮನಸ್ಸಿನಿಂದ ತೆಗೆದುಕೊಳ್ಳುವ ತೀರ್ಮಾನಗಳು ಉತ್ತಮ ಫಲ ನೀಡುತ್ತವೆ. ಈ ತಿಂಗಳು ನಿಮ್ಮ ಸಹನಶೀಲತೆ ಮತ್ತು ಪರಿಶ್ರಮಕ್ಕೆ ಫಲ ಸಿಗುತ್ತದೆ. ಮೊದಲ ವಾರದಲ್ಲಿ ಸ್ವಲ್ಪ ವಿಳಂಬ ಮತ್ತು ಗೊಂದಲ ಕಾಣಿಸಬಹುದು, ಆದರೆ ಎರಡನೇ ಮತ್ತು ಮೂರನೇ ವಾರಗಳಲ್ಲಿ ಪರಿಸ್ಥಿತಿ ಸ್ಪಷ್ಟವಾಗುತ್ತದೆ. ಹಣಕಾಸು ವಿಷಯಗಳಲ್ಲಿ ಜಾಗ್ರತೆ ಮತ್ತು ಯೋಜನೆ ಅಗತ್ಯ. ಒಟ್ಟಾರೆ ಇದು ನಿಧಾನವಾದರೂ ದೃಢವಾದ ಪ್ರಗತಿಯ ಸಮಯ. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗದಲ್ಲಿರುವ ವೃಷಭ ರಾಶಿಯವರಿಗೆ ಹೊಣೆಗಾರಿಕೆ ಹೆಚ್ಚಾಗುವ ಸಮಯ. ಮೇಲಾಧಿಕಾರಿಗಳಿಂದ ವಿಶ್ವಾಸ ದೊರೆಯುತ್ತದೆ ಮತ್ತು ನಿಮ್ಮ ಕೆಲಸಕ್ಕೆ ಗೌರವ ಸಿಗುತ್ತದೆ. ಹೊಸ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ತಿಂಗಳ ಮಧ್ಯಭಾಗದ ನಂತರ ಶುಭ ಸೂಚನೆಗಳು. ವ್ಯವಹಾರದಲ್ಲಿರುವವರಿಗೆ ಹಳೆಯ ಗ್ರಾಹಕರಿಂದ ಲಾಭ, ನಿಧಾನವಾದರೂ ಸ್ಥಿರ ಆದಾಯ. ದೊಡ್ಡ ಅಪಾಯಗಳನ್ನು ತಪ್ಪಿಸುವುದು ಒಳಿತು. ಆತುರದ ನಿರ್ಧಾರಗಳನ್ನು ತಪ್ಪಿಸಿ ಅನುಭವಿಗಳ ಸಲಹೆ ಪಡೆದುಕೊಂಡರೆ ಉತ್ತಮ ಬೆಳವಣಿಗೆ ಸಾಧ್ಯ. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಈ ತಿಂಗಳು ನಂಬಿಕೆ ಮತ್ತು ಭದ್ರತೆ ಮುಖ್ಯವಾಗುತ್ತದೆ. ಒಬ್ಬರೇ ಇರುವವರಿಗೆ ಕುಟುಂಬದ ಮೂಲಕ ಅಥವಾ ಪರಿಚಿತ ವಲಯದಿಂದ ಸಂಬಂಧ ಬರುವ ಸಾಧ್ಯತೆ. ಜೋಡಿಗಳಿಗೆ ಪರಸ್ಪರ ಸಮಯ ಕೊಡುವುದು ಬಹಳ ಮುಖ್ಯ. ಸಣ್ಣ ವಿಷಯಗಳನ್ನು ದೊಡ್ಡದಾಗಿ ಮಾಡಿಕೊಳ್ಳದೇ ಇದ್ದರೆ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ವಿವಾಹಿತರ ಜೀವನದಲ್ಲಿ ಶಾಂತಿ ಹೆಚ್ಚಾಗುತ್ತದೆ, ಆದರೆ ಮಾತಿನಲ್ಲಿನ ಹಠವನ್ನು ಕಡಿಮೆ ಮಾಡಿಕೊಳ್ಳಬೇಕು. ಆರೋಗ್ಯ. ಆರೋಗ್ಯ ಸಾಮಾನ್ಯವಾಗಿ ಚೆನ್ನಾಗಿರುತ್ತದೆ, ಆದರೆ ಕುತ್ತಿಗೆ ನೋವು, ಬೆನ್ನು ನೋವು, ತೂಕ ಹೆಚ್ಚಾಗುವ ಸಾಧ್ಯತೆ ಇವುಗಳ ಬಗ್ಗೆ ಜಾಗ್ರತೆ ಅಗತ್ಯ. ಆಹಾರ ನಿಯಂತ್ರಣ, ಹಗುರ ವ್ಯಾಯಾಮ ಮತ್ತು ನಿಯಮಿತ ವಿಶ್ರಾಂತಿ ಆರೋಗ್ಯವನ್ನು ಉತ್ತಮವಾಗಿರಿಸುತ್ತದೆ. ಮನಸ್ಸಿನ ಒತ್ತಡ ಕಡಿಮೆ ಮಾಡಲು ಧ್ಯಾನ ಸಹಾಯಕ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜನವರಿ ತಿಂಗಳು ಸ್ಥಿರ ಪ್ರಗತಿಯ ಸಮಯ. ಕಷ್ಟಪಟ್ಟು ಓದುವವರಿಗೆ ಫಲ ಸಿಗುತ್ತದೆ. ಗಣಿತ, ವಿಜ್ಞಾನ, ಹಣಕಾಸು, ನಿರ್ವಹಣಾ ವಿಷಯಗಳಲ್ಲಿ ಓದುತ್ತಿರುವವರಿಗೆ ಉತ್ತಮ ಸಮಯ. ಪರೀಕ್ಷಾ ಫಲಿತಾಂಶಗಳ ಬಗ್ಗೆ ಚಿಂತೆ ಇದ್ದರೂ ಕೊನೆಗೆ ಅನುಕೂಲಕರ ಫಲ ಸಿಗುತ್ತದೆ.
ಕುಟುಂಬ ಮತ್ತು ಸಮಾಜ ಜೀವನ. ಕುಟುಂಬದಲ್ಲಿ ಸಹಕಾರ ಮತ್ತು ಒಗ್ಗಟ್ಟು ಹೆಚ್ಚಾಗುತ್ತದೆ. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಕೊಡುವ ಅಗತ್ಯ ಇರಬಹುದು. ಸಾಮಾಜಿಕವಾಗಿ ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಗೌರವ ಮತ್ತು ನಂಬಿಕೆ ಹೆಚ್ಚಾಗುವ ಸಮಯ ಇದು. ಜನವರಿ ಕೊನೆಯ ವಾರದಲ್ಲಿ ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಕಾಶ ದೊರೆಯುತ್ತದೆ. ಒಟ್ಟಾರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ ಸ್ಥಿರತೆ, ಸಹನೆ ಮತ್ತು ನಿಧಾನವಾದ ಯಶಸ್ಸಿನ ತಿಂಗಳು. ಆತುರ ಪಡದೆ ನಿಮ್ಮ ದಾರಿಯಲ್ಲಿ ವಿಶ್ವಾಸದಿಂದ ಸಾಗಿದರೆ ಈ ತಿಂಗಳು ಭವಿಷ್ಯಕ್ಕೆ ಬಲವಾದ ಅಡಿಪಾಯ ಹಾಕುತ್ತದೆ. ಹಣಕಾಸು ಮತ್ತು ಸಂಬಂಧಗಳಲ್ಲಿ ವಿವೇಕದಿಂದ ನಡೆದುಕೊಳ್ಳುವುದು ಮುಖ್ಯ. ಇದು ನಿಮ್ಮ ವೃಷಭ ರಾಶಿಯ ಜನವರಿ ತಿಂಗಳ ಸಂಪೂರ್ಣ ಭವಿಷ್ಯ. ಇಂತಹ ಉಪಯುಕ್ತ ಮಾಹಿತಿಗಾಗಿ ಚಾನಲ್ಗೆ ಚಂದಾದಾರರಾಗಿ, ವಿಡಿಯೋಗೆ ಮೆಚ್ಚುಗೆ ನೀಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ.